ಗೊತ್ತಿಲ್ಲ, ಅವರ ಅಪ್ಪ ಫಸ್ಟಿಗೆ ಒಪ್ಪಿಕೊಂಡಿದ್ರು, ಅಮ್ಮ ಫಸ್ಟಿಗೆ ಹೇಳಿದರು ಇಲ್ಲ ಮದುವೆ ಆಗುವುದು ನೀವು ಕನಸು ಸಹ ಕಾಣಬೇಡಿ ಅಂತ ಹೇಳಿದರು. ಅವರು ನನ್ನ ಟೀಚರೇ ಮ್ಯಾಮ್, ನನಗೆ ಅವರ ಮೇಲೆ ತುಂಬ ರೆಸ್ಪೆಕ್ಟ್ ಉಂಟು. ಆದರೆ ಅವರು ಲಾಸ್ಟಿಗೆ ಹೀಗೆ ಹೇಳ್ತಾರೆ ಅಂತ ನಾನು ಥಿಂಕ್ ಮಾಡಲಿಲ್ಲ. ಅವರು ಥಿಂಕ್ ಮಾಡಿರ್ಬೋದು, ಅಂದರೆ ಅವರು ಭಟ್ರು ಸ್ವಲ್ಪ ಮೇಲೆ ಜಾತಿಯಲ್ಲಿದ್ದಾರೆ, ನಾವು ಚೂರು ಕೆಳಗೆ ಜಾತಿಯಲ್ಲಿ.
Dakshina kannada ಜಿಲ್ಲೆಯ ಪುತ್ತೂರಿನ bjp ಪಕ್ಷದ ಮುಖಂಡರಾಗಿದ್ದ ಜಗನ್ನಿವಾಸ್ ರಾವ್ ಇವರ ಪುತ್ರ ಕೃಷ್ಣ ಜೆ ರಾವ್ ಲವ್ ಸೆಕ್ಸ್ ದೋಖಾ ಪ್ರಕರಣಕ್ಕೆ ಇನ್ನೂ ಕೂಡ ನ್ಯಾಯ ದೊರೆತಿಲ್ಲ. bjp ಮುಖಂಡರು ಹಾಡಹಗಲೇ ಹಲವಾರು ಪ್ರಚೋದನಕಾರಿ ದ್ವೇಷ ಭಾಷಣವನ್ನು ಮಾಡುತ್ತಾ ಏನೇನು ಹೇಳಿಕೆಯನ್ನು ನೀಡ್ತಾರೆ. ಆದರೆ ಸ್ವತಃ ಹಿಂದೂ ಧರ್ಮದ ಹೆಣ್ಮಗಳಿಗೆ ಈವರೆಗೂ ನ್ಯಾಯ ದೊರಕಿಸಿಕೊಡೋಕೆ ಅವರಿಗೆ ಸಾಧ್ಯವಾಗಿಲ್ಲ. ದಿನಕ್ಕೊಂದು ಅಪ್ಡೇಟ್ ಕೂಡ ಆಗಿರುವಂಥದ್ದು. ಇದೀಗ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನೊಂದಂತಹ ಆ ಯುವತಿ ಪೂಜಾ ಆಚಾರ್ಯ ಇವತ್ತು ನಮ್ಮ ಜೊತೆಗೆ ಸಿಕ್ಕಿದ್ದಾರೆ. ಆ ಹೆಣ್ಮಗುವನ್ನು ಮಾತನಾಡಿಸುವಂತಹ ಶಕ್ತಿ ನಮಗಿಲ್ಲ, ಜೊತೆಗೆ ಅವಳಿಂದ ಏನು ಪ್ರತಿಕ್ರಿಯೆಯನ್ನು ಪಡೆಯೋಕ್ಕೆ ನಮಗೂ ಕೂಡ ಸಾಧ್ಯ ಆಗ್ತಿಲ್ಲ. ಅಂತಹ ಒಂದು ಸ್ಥಿತಿಯಲ್ಲಿ ಎಲ್ರಿಗೂ ಕೂಡ ಒಂದು ಸತ್ಯವನ್ನು ತಿಳಿಸುವಂತಹ ವಿಚಾರದಲ್ಲಿ ಇವತ್ತು ಪೂಜಾ ಆಚಾರ್ಯ ಇವರು ನಮ್ಮ ಜೊತೆಗೆ ಸಿಕ್ಕಿದ್ದಾರೆ. ಅವರನ್ನು ಮಾತನಾಡಿಸುವಂತ ಹೋಗ್ತೀನಿ. ಅವರನ್ನು ಪತ್ರಕರ್ತನ ನೆಲೆಯಲ್ಲಿ, ವೃತ್ತಿ ಧರ್ಮದ ನೆಲೆಯಲ್ಲಿ, ತಂಗಿಯ ನೆಲೆಯಲ್ಲಿ ಅವರನ್ನು ಮಾತನಾಡಿಸ್ತಾ ಹೋಗ್ತೀನಿ. ಮುಖ್ಯವಾಗಿ ಪೂಜಾ ಆಚಾರ್ಯ ಅವರೇ, ನೀವು ಇವತ್ತು Mangalore ಪ್ರೆಸ್ ಕ್ಲಬ್ಗೆ ಬಂದಿದ್ದೀರಿ. ಮುಖ್ಯವಾಗಿ ಈ ಒಂದು ಪ್ರಕರಣ ಇಡೀ ರಾಜ್ಯಾದ್ಯಂತ ಬಹಳಷ್ಟು ಸುದ್ದಿ ಮಾಡಿದೆ. ನಿಮಗೆ ನ್ಯಾಯ ದೊರಕಿಸಿಕೊಡೋಕ್ಕೆ ಹಲವಾರು ಪ್ರಯತ್ನ ಆಗ್ತಾ ಇದೆ. ಆದರೆ ಯಾವುದೋ ಒಂದು ಕಡೆ ಇದಕ್ಕೆ ರಾಜಕೀಯ ನುಸುಳಿ ಏನೋ ನ್ಯಾಯದ ವಿಚಾರದಲ್ಲಿ ಬಹಳಷ್ಟು ಹಿಂದೇಟಾಗ್ತಾ ಇದೆ. ಮುಖ್ಯವಾಗಿ ಕೃಷ್ಣ ಜಯರಾವ್ ಅವರ ಸಂಪರ್ಕ ಹೇಗಾಯಿತು, ಅವರ ಮತ್ತು ನಿಮ್ಮ ಒಂದು ಫ್ರೆಂಡ್ಶಿಪ್ ಅಥವಾ ಏನಿದೆ ಕಾಂಟ್ಯಾಕ್ಟ್ ಎಷ್ಟು ವರ್ಷಗಳಿಂದ ಹಿಂದೆ ಹಾಗೆ ಇರುವಂಥದ್ದು?
ನಾನು ಹೈಸ್ಕೂಲಲ್ಲಿ ಕ್ಲಾಸ್ಮೇಟ್ ಆಗಿದ್ವಿ, ಏಯ್ತಿಂದಲೇ ಫ್ರೆಂಡ್ಶಿಪ್ಪಲ್ಲಿದ್ವಿ, ಈಗ ಡಿಗ್ರಿ ತನಕ ಸಹ ಫ್ರೆಂಡ್ಶಿಪ್ಪಲ್ಲಿದ್ವಿ, ಹಾಗೆ ಪರಿಚಯ.
ಹೌದು, ಅದು ಅಂದರೆ ಫ್ರೆಂಡ್ಶಿಪ್ ಆಗಿದ್ರೆ ಅದರ ಲವ್ ಆಗಿತ್ತಾ?
ಏಯ್ತಿಂದ ಅವ ನನಗೆ ಪ್ರಪೋಸ್ ಮಾಡಿದ್ದ, ನಂತರ ರಿಲೇಷನ್ಶಿಪ್ಪಲ್ಲಿದ್ವಿ, ನಾರ್ಮಲಾಗಿ ಮಾತಾಡಿಕೊಂಡೆಲ್ಲ.
ಹಾಂ, ಅಂದರೆ ಈ ಸಂದರ್ಭದಲ್ಲಿ ಮದುವೆ ಆಗ್ತೀನಿ ಅಂತ ಏನೋ ಭರವಸೆ ನೀಡಿದ್ರಾ?
ಅಫ್ಕೋರ್ಸ್ ನೀಡಿದ್ದಾನೆ, ಹೇಳಿದ್ದಾನೆ ಮದುವೆ ಆಗ್ತಾನೆ, ಮನೆಯವ್ರು ಒಪ್ಪದಿದ್ದರೂ ಸಹ ನಾನು ಒಪ್ಪಿಸ್ತೇನೆ ಅಂತ ಸಹ ಹೇಳಿದ್ದಾನೆ.
ಹಾಂ ಹಾಂ, ಓಕೆ. ಮುಖ್ಯವಾಗಿ ಈ ಪ್ರಕರಣ ಇದೀಗ ಆತ ಮದುವೆ ಆಗಲ್ಲ ಅಂತ ಹೇಳ್ತಿದ್ದಾನೆ. ಒಂದು ಕಡೆ ಮಗುವನ್ನು ನೋಡಿದಾಗ ನಮಗೂ ಕೂಡ ಆ ಒಂದು ಫೀಲ್ ಬರುತ್ತೆ, ಕಣ್ಣೀರು ಬರುತ್ತೆ. ಜೊತೆಗೆ ಈ ವಿಷಯ ಅಂತ ಹೇಳಿದರೆ ಇದರಲ್ಲಿ ಏನಾದರೂ ಜಾತಿ ವಿಚಾರ ಏನಾದರೂ ಅಡ್ಡಿ ಬರ್ತಾ ಇದೆ ಅಥವಾ ರಾಜಕೀಯ ನುಸುಳು ಏನೇ ಈ ನ್ಯಾಯ ನಿಮಗೆ ಪಡೆಯೋಕೆ ಕಷ್ಟ ಆಗ್ತದೆ?
ಇಲ್ಲ, ಅದು ಅವರು ಥಿಂಕ್ ಮಾಡಿರ್ಬೋದು, ಅಂದರೆ ಅವರು ಭಟ್ರು ಸ್ವಲ್ಪ ಮೇಲೆ ಜಾತಿಯಲ್ಲಿದ್ದಾರೆ, ನಾವು ಚೂರು ಕೆಳಗೆ ಜಾತಿಯಲ್ಲಿದ್ದೇವೆ, ಅದು ಅವ್ರು ಥಿಂಕ್ ಮಾಡಿರ್ಬೋದು, ಸೊ ಹಾಗೆ ಆಗಿರ್ಬೋದು.
ಈಗ ನೀವು ಗಟ್ಟಿ ನಿರ್ಧಾರ ಮಾಡಿ ಸಾರ್ವಜನಿಕವಾಗಿ ಬರ್ತಾ ಇದ್ದೀರಿ. ಈಗ ನಿಮ್ಮ ಮುಖ್ಯವಾದಂಥ ಬೇಡಿಕೆಯನ್ನು ಮುಂದೆ ಏನು ಮಾಡಬೋಕೆ ನೀವು ನಿರ್ಧಾರ ಮಾಡಿದ್ದೀರಿ?
ನಾನು ಅಷ್ಟೇ ಹೇಳಿದೆ, ಈಗ ಸಹ ಅಷ್ಟೇ, ಅವ್ನು ಮದುವೆ ಆದರೆ ಒಳ್ಳೆಯದು ಅಂತೇಳಿ, ಮಗುಗೊಂದು ಅಪ್ಪ ಸಿಕ್ಕಿದರೆ ಸಾಕು ಅಂತೇಳಿ.
ಇನ್ನು ಮಗು ಸಹ ಫ್ಯೂಚರಲ್ಲಿ ಹೊರಗೆ ಹೋಗಬೇಕಲ್ಲ, ನನ್ನ ಅಪ್ಪ ಯಾರಂತ ಕೇಳಿದರೆ ನನಗೆ ಆನ್ಸರ್ ಮಾಡುವಷ್ಟಾದರೂ ಕೆಪಾಸಿಟಿ ಬೇಕಲ್ಲ. ಅವರ ಹಣ ನನಗೆ ಬೇಡ, ನನಗೆ ದುಡ್ದು ಅವನನ್ನು ಸಾಕುವಷ್ಟು ನನಗೆ ಕೆಪಾಸಿಟಿ ಉಂಟು, ನಾನು ಅಷ್ಟು ಕಲ್ತಿದ್ದೇನೆ. ಅವರ ಹಣ ನನಗೆ ಬೇಡ. ಹಾಗೆ ತಗೊಳ್ತಿದ್ರೆ ನಾವು ಆಗ ಇದು ಮಗುವನ್ನು ಯಾವಾಗ ಅಬೋರ್ಷನ್ ಮಾಡಲಿಕ್ಕೆ ಹೇಳಿದ್ರು ಆಗಲೇ ತಗೊಳ್ತಿದ್ವಿ. ನಾವು ಇಷ್ಟು ಟೈಮ್ ಹಣಕ್ಕೆ ನಾವು ಎಂತ ಒಪ್ಪಲಿಲ್ಲ. ಅವ್ರು ಈಗ ಸಹ ಹಣನೇ ಹೇಳ್ತಿದ್ದಾರೆ, ನಮಗೆ ಅವರ ಹಣ ಬೇಡ ಅಷ್ಟೇ. ಮತ್ತು ಮಗುವನ್ನು ಸಾಂತ್ವನ ಕೇಂದ್ರಕ್ಕೆ ಕೊಡೋದು ಅದು ಚಾನ್ಸೇ ಇಲ್ಲ, ನಾವು ಒಪ್ಪುವುದೇ ಇಲ್ಲ ಅದನ್ನು ಕೊಡಲಿಕ್ಕೆ ಅಂತೇಳಿ.
ಈಗ ಮುಖ್ಯವಾಗಿ ಸಂಧಾನ ನಡೆದಾಗ ಅವರು ಏನು ಹೇಳಿದರು ನಿಮ್ಮ ಜೊತೆ? ಅಂದರೆ ಮದುವೆ ಆಗ್ತೀನಿ ಅಥವಾ ಇಲ್ವೋ, ಅಥವಾ ಮದುವೆ ಆಗ್ತೀನಿ ಅಂತ ಹೇಳಿದರೆ ಏನು ಸಂಧಾನ ಮಾಡಬೇಕು, ಅದಕ್ಕೆ ಏನು ನೀವು ಒಪ್ಕೋಬೇಕಂತ ಹೇಳಿದರು ಅವರು?
ಅದೇ ಮೊನ್ನೆ ತನಕ ಆಯಿತು, ಮದುವೆ ಆಗ್ತದೆ ಆಗುದಂತ ಇತ್ತು ಅಂತ ಇತ್ತು. ಮತ್ತು ಫಸ್ಟಿಗೆ ಹೇಳಿದರು ಮಗುವನ್ನು ಸಾಂತ್ವನ ಕೇಂದ್ರಕ್ಕೆ ಕೊಡಬೇಕು, ಮತ್ತು ಮದುವೆ ಆದ ಕೂಡಲೇ ನಮಗೆ ಡೈವರ್ಸ್ ಬೇಕೇ ಅಂತೇಳಿ ಹೇಳಿದರು. ಮತ್ತು 50 ಲಕ್ಷ ಸಹ ಡೈವರ್ಸ್ ಆಗುವಾಗ ಕೊಡ್ತೇವೆ ಅಂತೇಳಿ. ನಾವು ಅದಕ್ಕೆ ಒಪ್ಪಲಿಲ್ಲ. ಮತ್ತು ಹೇಳಿದರು ಕೇಸ್ ತಗೊಳ್ಳೇಬೇಕು, ಮದುವೆ ಆಗ್ತೇವೆ, ಕೇಸ್ ತಗೊಳ್ಳೇಬೇಕು ವಾಪಸ್ ಅಂತೇಳಿ.
ಈಗ ನೀವು ಸ್ಟಡಿಯಲ್ಲಿ ಮಾಡಿದ್ದು ಲಾಸ್ಟ್ ಈಗ?
ಏನಪ್ಪ ಇದು?
ಓಕೆ, ಯಾವುದು ಡಿಗ್ರಿ?
BSc forensic science.
Forensics. ಈಗ ನೆಕ್ಸ್ಟ್ ಅಂದರೆ ಈಗ ಅವರು ಅಂದರೆ ಈ ಸಂಧಾನ ಮಾಡುವಂತಹ ವೇಳೆಯಲ್ಲಿ ಅವರು ಕೃಷ್ಣ ಜಯರಾವ್ ಆ ಮೀಟಿಂಗಿಗೆ ಬರ್ತಾ ಇದ್ದೀರಾ?
ಅಲ್ಲಿ ಅವರ ಅಪ್ಪ ಮಾತ್ರ ಬರ್ತಿದ್ದದಂತೆ, ಅವನು ಮದುವೆಗೆ ಒಪ್ಪುದಿಲ್ಲ ಅಂತೇಳಿ ಅಷ್ಟೇ ಹೇಳ್ತಿದ್ದದ್ದು.
ಈಗ ಮಗು ಆದಮೇಲೆ ನಿಮ್ಮನ್ನೇನಾದರೂ ಮೊಬೈಲ್ ಮೂಲಕ ಕಾಂಟ್ಯಾಕ್ಟ್ ಮಾಡಿದ್ರಾ?
ಇಲ್ಲ ಇಲ್ಲ, ನನ್ನ ಮತ್ತೆ ಮೊಬೈಲ್ ಸಹ FSLಗೆ ಹೋಗಿದೆ, ಅದು ಇನ್ನು ಬರಲಿಲ್ಲ. ಸೊ ನಮಗೆ ಕಾಂಟ್ಯಾಕ್ಟ್ ಇಲ್ಲ ಯಾವುದು.
ಈವರೆಗೂ ಏನು ಕಾಂಟ್ಯಾಕ್ಟ್ ಇಲ್ಲ ಮಗು ಆದ ಮೇಲೆ?
ಇಲ್ಲ, ಏನಿಲ್ಲ.
ಈಗ ಇದು ವಿಚಾರದಲ್ಲಿ ಅವರ ತಂದೆ ತಾಯಿ ಏನಾದರೂ ವಿರುದ್ಧವಾಗಿ ನಡೀತಿದ್ದಾರಂತ ಅನಿಸ್ತಾ ಇದೆಯಾ?
ಗೊತ್ತಿಲ್ಲ, ಅವರ ಅಪ್ಪ ಫಸ್ಟಿಗೆ ಒಪ್ಪಿಕೊಂಡಿದ್ರು, ಅಮ್ಮ ಫಸ್ಟಿಗೆ ಹೇಳಿದರು ಇಲ್ಲ ಮದುವೆ ಆಗುವುದು ನೀವು ಕನಸು ಸಹ ಕಾಣಬೇಡಿ ಅಂತ ಹೇಳಿದರು. ಅವರು ನನ್ನ ಟೀಚರೇ ಮ್ಯಾಮ್, ನನಗೆ ಅವರ ಮೇಲೆ ತುಂಬ ರೆಸ್ಪೆಕ್ಟ್ ಉಂಟು. ಆದರೆ ಅವರು ಲಾಸ್ಟಿಗೆ ಹೀಗೆ ಹೇಳ್ತಾರೆ ಅಂತ ನಾನು ಥಿಂಕ್ ಮಾಡಲಿಲ್ಲ. ಅವರ ಅಪ್ಪ ಆಗ್ತಾನೆ ಆಗ್ತಾನೆ ಅಂತಲೇ ಹೇಳಿದ್ದು.
ಏನಾದರೂ ಜಾತಿಯ ನಿಮ್ಮದು ಅವ್ರದ್ದು ಏನಾದರೂ ಬೇರೆ ಇದೆಯಾ?
ಹಾಂ, ಅವರು ಭಟ್ರು, ನಾವು ಆಚಾರ್ಯ.
ಓಕೆ, ಈ ವಿಚಾರದಲ್ಲೇನೋ ಸ್ವಲ್ಪ ಎಡವಟ್ಟು ಆಗಿದೆ ಅಂತ ಅನಿಸ್ತಾ ಇದೆ ನಿಮಗೆ?
ಗೊತ್ತಿಲ್ಲ, ಅವರು ಸ್ವಲ್ಪ ಶ್ರೀಮಂತರು, ನಾವು ಚೂರು ಬಡವರು, ಹಾಗೆ ಅವರಿಗೆ ಆಗಿರ್ಬೋದು ಬಡವರು ಅಂತೇಳಿ.
ಈಗ ನಿಮಗೆ ಈವರೆಗೆ ಅಂದರೆ ನೀವು ನಿಮ್ಮನ್ನು ಹೆಂಗೆ ಅಂದರೆ ಮುಖ್ಯವಾಗಿ ಮುಂದೆ ಏನು ಮಾಡಬೇಕು, ಅಥವಾ ಈ ನಿಮ್ಮ ಜೊತೆ ಮಹಿಳಾ ಪರ ಹೋರಾಟ ಪ್ರತಿಭೆಗಳಾಗಿರ್ಬೋದು, ಇನ್ನಿತರರು ನಿಮಗೆ ಬೆಂಬಲ ನೀಡ್ತಾ ಇದ್ದಾರೆ. ಸೊ ಈ ಮದುವೆ ವಿಚಾರದಲ್ಲಿ ಹೆಂಗೆ ಅವರು ಮುಂದೆ ಮದುವೆ ಆಗುವಂತಹ ಏನಾದರೂ ಲಕ್ಷಣ ತೋರ್ತಾ ಇದೆಯಾ?
ಗೊತ್ತಿಲ್ಲ, ಮೊನ್ನೆ ತನಕ ಆಗ್ತಾರಂತ ಹೇಳಿದರು, ಮತ್ತೆ ಏನು ಸುದ್ದಿ ಇಲ್ಲ ಇತ್ತು. ಅದು ಮೊನ್ನೆ ಪ್ರೆಸ್ ಆದ ನಂತರ ಏನು ಮಾತಾಡಲಿಲ್ಲ ಅವರು ಅಂತೇಳಿ.
ಮುಖ್ಯವಾಗಿ ಕೃಷ್ಣ ಜಯರಾವ್ ಮತ್ತು ನಿಮ್ಮ ನಡುವಿನ ಅಂದರೆ ಎಷ್ಟು ವರ್ಷ, ಸುಮಾರು 8 ವರ್ಷನಾ ಅದಕ್ಕಿಂತ ಹೆಚ್ಚು?
7 ವರ್ಷದಿಂದ, 8 ವರ್ಷದಿಂದ ಕ್ಲಾಸ್ಮೇಟ್ ಆಗಿದ್ವಿ, 7 ವರ್ಷದಿಂದ ಫ್ರೆಂಡ್ಶಿಪ್ಪಲ್ಲಿ.
ಫ್ರೆಂಡ್ಶಿಪ್ ಇದ್ವಿ. ಮುಖ್ಯವಾಗಿ ಅವರು ನಿಮ್ಮ ಮೇಲೆ ಅಂದರೆ ಮುಂಚೆ ಯಾವ ಥರ ಇದ್ದರು ಅಂದರೆ ನಿಮ್ಮನ್ನೇ ನೆಚ್ಕೊಂಡಿದ್ದೀರಾ, ತದನಂತರ ಈಗ ಈ ಮಗುವಾದ ಮೇಲೆ ಏನೋ ಟರ್ನ್ ಆದ್ರ ಅಂತ ಅನಿಸ್ತಾ ಇದೆಯಾ ನಿಮಗೆ?
ಮುಂಚೆ ಸರಿಯಲ್ಲೇ ಇದ್ದ, ಅಂದರೆ ನಾನು ಮಾತಾಡ್ದಿಲ್ಲದು ಅವನಾಗೆ ಬಂದು ಮಾತಾಡ್ತಿದ್ದ, ಆ ಥರ ಇದ್ದ. ಬ್ರೇಕಪ್ ಆದರೂ ಸಹ ಅವನೇ ಬಂದು ಪ್ಯಾಚಪ್ ಮಾಡ್ತಿದ್ದ, ಅಂದರೆ ಬೇಕೇ ನೀನು ಬೇಕೇ ಅಂತ ಹೇಳ್ತಿದ್ದದ್ದು ಅವನೇ. ಈಗ ಅಂದರೆ ಪ್ರೆಗ್ನೆಂಟ್ ಆದ ಕೂಡಲೇ, ಪ್ರೆಗ್ನೆಂಟ್ ಆಗುವಾಗ ಸಹ ಅವನೇ ಬಂದಿದ್ದಾನೆ. ಅವನೆಂತ ಇದು ಮಾಡಲಿಲ್ಲ, ಹಾಗೇನಿಲ್ಲ, ನನ್ನದಲ್ಲ ಅಂತ ಏನು ಹೇಳಲಿಲ್ಲ ಅವನು. ಅವನು ಒಪ್ಪಿಕೊಂಡು ಅವನೇ ಬಂದಿದ್ದಾನೆ. ಆದರೆ ಯಾವಾಗ ಅವನ ಮನೆಯವ್ರಿಗೆ ಗೊತ್ತಾಯ್ತು, ಆಗ ಅವನು ಫುಲ್ ಚೇಂಜ್ ಆದ, ನನ್ನದಲ್ಲ ಅಂತಲೇ ಅವನು ಹೇಳಿದ. ನಮಗೆ ಬೇಜಾರಾಗ್ತದೆ. ನನಗೆ ಅವನು ಈಗ ಸಹ ಜೈಲಿಗೆ ಹೋಗೋದು ಇಷ್ಟ ಇಲ್ಲ. ನಾನು ಅವನ ಹತ್ರ ಈಗ ಸಹ ಎಷ್ಟೇ ಕೇಳುದು, ಒಂದು ಮದುವೆ ಆಗು, ನನಗೆಲ್ಲದ ಮಗುಗಾದರೂ ಒಂದು ಅಪ್ಪ ಆಗಿರು ಅಂತ ಅಷ್ಟೇ ಹೇಳುದು. ಅವನು ಯಾಕೆ ಸುಮ್ಮನೆ ಜೈಲಿಗೆ ಹೋಗ್ತಾನೆ? ಅವನು ಸಹ 21 ವರ್ಷ, ಅವನಿಗೆ ಬೇಕಾ ಇಷ್ಟು ಬೇಗ ಜೈಲಿಗೆಲ್ಲ ಹೋಗುದು ಯಾಕೆ? ಅಷ್ಟೇ ನಾನು ಕೇಳುದು, ಜೈಲಿಗೆ ಹೋಗುದು ಬೇಡ ಅಂತ.
ನಿಮ್ಮವರ ಏಜ್ ಸೇಮಾ?
ನಂದು 20, ಒಂದು 21.
ಓಕೆ, ಈಗ ನಿಮ್ಮ ಮನೆ ಅವರ ಮನೆ ಹತ್ತಿರ ಇದೆಯಾ, ಎಷ್ಟು ಡಿಸ್ಟೆನ್ಸ್ ಇದೆ?
ಹತ್ರ ಏನಿಲ್ಲ, ಪುತ್ತೂರಲ್ಲೇ ಇರುವುದು.
ಪುತ್ತೂರಲ್ಲಿ ಇದ್ದೀರಿ.
ಪುತ್ತೂರಲ್ಲಿ.
ಈಗ ನಿಮಗೆ BJP ಪಕ್ಷದ ಮುಖಂಡರು ಇರ್ಬೋದು ಅಥವಾ ನಿಮ್ಮ ಮುಖ್ಯವಾಗಿ ವಿಶ್ವಕರ್ಮ ಸಮಾಜದ ಮುಖಂಡರು ಕೂಡ ನಿಮ್ಮ ಮನೆಗೆ ಭೇಟಿ ನೀಡಿ ಹಲವಾರು ಭರವಸೆ ನೀಡಿದ್ದಾರೆ, ಸಾಂತ್ವನ ನೀಡಿದ್ದಾರೆ. ಬೇರೆ BJP ಪಕ್ಷದ ಮುಖಂಡರು ಯಾರು ನಿಮ್ಮ ಜೊತೆ, BJP ಪಕ್ಷದ ಮುಖಂಡರು ಇರ್ಬೋದು ಅಥವಾ ಮಹಿಳಾ ಮುಖಂಡರು ನಿಮ್ಮ ಮನೆಗೆ ಬಂದು ನಿಮಗೆ ಸಾಂತ್ವನ ಧೈರ್ಯನ ತುಂಬಿದ್ರು?
ತುಂಬ ಜನ ಬಂದಿದ್ದರು ಫಸ್ಟಿಗೆ. ಅಂದರೆ SDPIಗೆ ಹೋರಾಟಕ್ಕೆ ಹೋದ ನಂತರ ತುಂಬ ಜನ ಮನೆಗೆ ಬಂದಿದ್ದರು. ಬಂದು ನಾವಿದ್ದೇವೆ ಅಂತ ಹೇಳಿ ಹೋಗಿದ್ದಾರೆ, ಮತ್ತೆ ಯಾರು ವಾಪಸ್ ಬರಲಿಲ್ಲ. ಹೇಳಿ ಹೋದದ್ದು ಮಾತ್ರ ನಾವಿದ್ದೇವೆ ಅಂತ. ಮತ್ತೆ ಬಂದದ್ದು ಪ್ರತಿಭಾ ಕುಲ್ಲೆ ಮೇಡಮ್ ಮತ್ತು KP Nanjunda sir ಮಾತ್ರ ಬಂದದ್ದು.
ಓಕೆ, ನೀವು ಯಾವತ್ತೂ ಧೈರ್ಯವಾಗಿರಿ, ನಿಮ್ಮ ಜೊತೆ ನಾವೆಲ್ಲ ಇದ್ದೀವಿ ಅಂತ ಈ ಹೊತ್ತಿನಲ್ಲಿ ನಿಮ್ಮ ಮಾಧ್ಯಮದ ಮೂಲಕ ನಾವು ಹೇಳ್ತಾ ಇದ್ದೀವಿ. ಇದು ನೊಂದಂತಹ ಯುವತಿ ನಮ್ಮ ಜೊತೆಗೆ ಹಂಚಿಕೊಂಡಂತಹ ಅಭಿಪ್ರಾಯ. ಆ ಹೆಣ್ಮಗುವಿನ ಕಣ್ಣನ್ನು ನೋಡುವಾಗ ಎಲ್ರಿಗೂ ಕೂಡ ಕಣ್ಣೀರು ಬರುತ್ತೆ. ಜೊತೆಗೆ ಆಕೆಯ ಕಂಗಳಲ್ಲಿ ಇರುವಂತಹ ಆ 6 ತಿಂಗಳ ಮಗುವನ್ನು ನೋಡುವಾಗ ನಮ್ಮ ಕಣ್ಣೀರು ಕೂಡ ಜಾಸ್ತಿ ಆಗುತ್ತೆ. ಮುಖ್ಯವಾಗಿ ಈ ಹೆಣ್ಮಗುವಿಗೆ ಮದುವೆ ಅನ್ನೋದೇ ಇದೀಗ ಸದ್ಯದ ನ್ಯಾಯ. ಹೀಗಾಗಿ ಎಲ್ಲರೂ ಕೂಡ ಆ ಹೆಣ್ಮಗುವಿನ ಕಣ್ಣೀರನ್ನು ಒರೆಸುವ ಮೂಲಕ ಆಕೆಯ ಬಾಳಿಗೆ ಬೆಳಕಾಗುವಂತಹ ಪ್ರಯತ್ನವನ್ನು ಎಲ್ಲರೂ ಮಾಡಬೇಕಾಗಿದೆ. ಜೊತೆಗೆ ತಪ್ಪು ಒಪ್ಪುಗಳು ಇಲ್ಲಿ ಮುಖ್ಯವಾಗಲ್ಲ. ಇದೀಗ ಮಗುವಾಗಿರುವಂಥದ್ದು, ಆ ಮಗುವಿಗೆ ತಂದೆ ಸ್ಥಾನ, ಜೊತೆಗೆ ಆ ಹೆಣ್ಮಗುವಿಗೆ ಪತಿ ಸ್ಥಾನವನ್ನು ಕೃಷ್ಣ ಜೆ ರಾವ್ ನೀಡಬೇಕಾಗಿರುವಂಥದ್ದು. ಹೀಗಾಗಿ ಎಲ್ಲರೂ ಕೂಡ ಈ ಹೆಣ್ಮಗುವಿಗೆ ನ್ಯಾಯ ದೊರಕಿಸುವಂತಹ ಪ್ರಯತ್ನವನ್ನು ಎಲ್ಲರೂ ಮಾಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಇಬ್ರಾಹಿಂ ಜೊತೆ ಶಂಶೀರ್ ಬುಡೋಲಿ, Sanmarga news, Mangaluru.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.